Abhimanyu, one of the fearless Kumki elephant of Asia. ಸ್ನೇಹಿತರೆ, ಯಾವುದಾದ್ರೂ ಒಂದು ಆನೆ ಇನ್ನೂರಕ್ಕಿಂತ ಹೆಚ್ಚು ಆನೆ ಕಾರ್ಯಾಚರಣೆ ಮಾಡಿದೆ ಅಂತ ಆದರೆ, ಯಾವುದಾದ್ರೂ ಒಂದು ಆನೆ ಅರವತ್ತಕ್ಕಿಂತ ಹೆಚ್ಚು ಹುಲಿ ಕಾರ್ಯಾಚರಣೆ ಮಾಡಿದೆ ಅಂತ ಆದರೆ ಸ್ನೇಹಿತರೆ, ಅದು ಯಾವುದೂ ಅಲ್ಲ, the one and only king A K forty seven Abhimanyu. So ಸ್ನೇಹಿತರೆ, ಇಲ್ಲಿ ನಾವು ಅಭಿಮನ್ಯು ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ, ಯಾಕಂದರೆ ಆತನ ಇಂಟ್ರಡಕ್ಷನೇ ಬೇಡ. ಎಲ್ಲರಿಗೂ ಅಭಿಮನ್ಯು ಅಂದರೆ ಆತನ ಕೆಲಸಗಳು, ಆತನ ಸಾಧನೆಗಳು ಎಲ್ಲರಿಗೂ ಗೊತ್ತಿದೆ. ಅದು ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯಕ್ಕೂ ಸಹ ಗೊತ್ತಿದೆ. ಸೊ ನಾನು ಟೈಟಲಲ್ಲಿ ತಮ್ನೇಲಲ್ಲಿ ಏನಂತ ಹಾಕಿದ್ದೀನಿ ಅಂದರೆ, ನಮ್ಮ ಅಭಿಮನ್ಯು ಇನ್ನು ಮುಂದೆ ಕಾರ್ಯಾಚರಣೆಗೆ ಬರಲ್ವಾ ಅಂತ ಕೇಳಿದ್ದೀನಿ. ಸೊ ಸ್ನೇಹಿತರೆ, ನನ್ನ ಪ್ರಕಾರ ಇನ್ನು ಮುಂದೆ ನಮ್ಮ ಅಭಿಮನ್ಯು ಕಾರ್ಯಾಚರಣೆಗೆ ಬರಲ್ಲ, ನನ್ನ ಪ್ರಕಾರ. ಸೊ ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಇತ್ತೀಚಿನ ಬೆಳವಣಿಗೆನ ನೀವು ಗಮನಿಸಬೇಕು. ಮುಂಚೆ ಎಲ್ಲ ಹೇಗಾಗ್ತಿತ್ತು ಅಂದರೆ, ಅಭಿಮನ್ಯು ಸಾಮಾನ್ಯ ಕಾರ್ಯಾಚರಣೆಗೆ ಹೋಗ್ತಿರ್ಲಿಲ್ಲ. ಹೋದ್ರೆ ಆ ಆಪೋಸಿಟ್ ಏನು ಕಾಡಾನೆ ಇದೆ ಅದು ತುಂಬ ದೈತ್ಯವಾದ ಕಾಡಾನೆ ಆಗಿರಬೇಕು, ಅಥವಾ ಒಳ್ಳೆ ರಫ್ ಆ್ಯಂಡ್ ಟಫ್ ಫೈಟ್ ಕೊಡೋವಂಥ ಆನೆ ಆಗಿರಬೇಕು. ಆವಾಗ ಅಭಿಮನ್ಯುನ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಉದಾಹರಣೆಗೆ ಕರಡಿ. ಸೊ ಯಾಕಂದರೆ ಕರಡಿ ಹಿಡಿಯುವಾಗ ನಮ್ಮ ಅಭಿಮನ್ಯು ಹೋಗಿರಲಿಲ್ಲ, ದೂರದಲ್ಲಿದ್ದ. ಅಲ್ಲಿ ಫೈಟ್ ಜಾಸ್ತಿ ಆಯಿತು ಕರಡಿ ಇದು ಅಂದ ಮಾತ್ರಕ್ಕೆ ನಮ್ಮ ಅಭಿಮನ್ಯುನ ಕರ್ಕೊಂಡೋದ್ರು. ಸೊ ಹೀಗಿರುವಾಗ ಸ್ನೇಹಿತರೆ, ರೀಸೆಂಟಾಗಿ ಎರಡು ಕಾಡಾನೆನ ಸೆರೆ ಹಿಡಿತಾರೆ ನಮ್ಮ ಅರಣ್ಯ ಇಲಾಖೆ ವತಿಯಿಂದ. ಒಂದು ಯಾವುದು, ನಮ್ಮ ಸೋಮವಾರಪೇಟೆ ಬಳಿ ಇರುವಂತಹ ಕಾಜೂರು ಕರ್ಣ. ಸೊ ಇನ್ನೊಂದು ತಿತಿಮತಿ ಹತ್ರ ಹಿಡಿದಿರುವಂಥ ವೇದ. ಸೊ ನೋಡಿ ಸ್ನೇಹಿತರೆ, ಇವೆರಡು ಆನೆ ಕೂಡ ಸಣ್ಣ ಆನೆ ಅಲ್ಲ, ತುಂಬ ದೈತ್ಯವಾದಂಥ ಆನೆಗಳು, ಒಳ್ಳೆ ದಂತವುಳ್ಳಂಥ ಆನೆಗಳು. ಸೊ ಇದನ್ನ ನಮ್ಮ ಅಭಿಮನ್ಯು ಇಲ್ದೇನೆ, ನಮ್ಮ ಅಭಿಮನ್ಯು ಅನುಪಸ್ಥಿತಿಯಲ್ಲಿ ನಮ್ಮ ಕುಮ್ಕಿ ಆನೆಗಳು ಹೋಗಿ ಸೆರೆ ಹಿಡಿದಿದ್ದಾವೆ. ಸೊ ಬಿಡಿ, ನಮ್ಮ ಸೀನಿಯರ್ಸ್ ಪ್ರಶಾಂತ, ಶ್ರೀಕಂಠ ಎಲ್ಲ ಇದ್ರು, ಬಟ್ ಆದರೂ ನಮ್ಮ ಅಭಿಮನ್ಯು ಇಲ್ದೇನೆ ಹೋಗಿ ಆನೆನ ಸೆರೆ ಮಾಡಿದ್ದಾರೆ. ಸೊ ಇದನ್ನ ನಾವು ಗಮನಿಸಿದಾಗ ನಮ್ಮ ಅಭಿಮನ್ಯುಗೆ ರೆಸ್ಟ್ ಸಿಗಬೇಕು ಮುಂದೆ ಅಂತ ಒಂದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂದರೆ ನಮ್ಮ ಆನೆಗಳು ಆಲ್ರೆಡಿ ಪ್ರಿ ರೆಡಿ ಆಗಿದ್ದಾವೆ. ಅಲ್ಲೇ ದೊಡ್ಡ ದೊಡ್ಡ ಟಸ್ಕರ್ ಹೊಂದಿರುವಂಥ ಕಾಡಾನೆಗಳನ್ನೇ ಹಿಡಿದಿದ್ದಾವೆ, ಮೂವತ್ತು ಮೂವತ್ತೈದು ವರ್ಷದ ಮೇಲಿರುವಂಥ ಗಂಡಾನೆಗಳನ್ನೇ ಹಿಡಿತಾ ಇದ್ದಾವೆ. ಸೊ ಹೀಗಿರುವಾಗ ಅಭಿಮನ್ಯು ಮುಂದೆ ಬರೋದು ಕಾರ್ಯಾಚರಣೆಯಲ್ಲಿ ಡೌಟ್ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಯಾಕೆಂದ್ರೆ ಸ್ನೇಹಿತರೆ, ಮುಂಚೆ ನಾವೇ ಹೇಳ್ತಾ ಇದ್ವಿ ಅಭಿಮನ್ಯುಗೆ ತುಂಬ ಸ್ಟ್ರೆಸ್ ಆಗ್ತಾ ಇದೆ, ಪ್ರತಿಯೊಂದು ಕಾರ್ಯಾಚರಣೆಗೂ ಅಭಿಮನ್ಯು ಅಭಿಮನ್ಯು ಅಂತ ಅಂತ ಅಭಿಮನ್ಯುನೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೀಗಿದ್ದಾಗ ಮಿಕ್ಕ ಆನೆ ಆನೆಗಳು ಕಲಿಯೋದು ಯಾವಾಗ, ಅಥವಾ ಮಿಕ್ಕ ಆನೆಗಳಿಗೆ ಕೆಲಸ ಕೊಡೋದು ಯಾವಾಗ, ನಮ್ಮ ಅಭಿಮನ್ಯುಗೆ ರೆಸ್ಟ್ ಯಾವಾಗ ಅನ್ನೋದು ತುಂಬ ನಾವೇ ಪ್ರಶ್ನೆ ಮಾಡ್ತಾ ಇದ್ವಿ. ಸೊ ಈಗ ಅದು ನನ್ನ ಪ್ರಕಾರ ದೂರ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಎಲ್ಲ ಆನೆಗಳು ರೆಡಿ ಆಗಿಬಿಟ್ಟಿದ್ದಾವೆ, ದೊಡ್ಡ ದೊಡ್ಡ ಆನೆಗಳನ್ನ ಹಿಡಿದಿದ್ದಾವೆ. ಅದು ತುಂಬ ಖುಷಿ ಪಡುವಂಥ ವಿಷಯ. ಇದರ ಸಲುವಾಗಿ ಸ್ನೇಹಿತರೆ, ನಾನೊಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕಿದ್ದೆ, ಅಂದರೆ ನಮ್ಮ ಅಭಿಮನ್ಯು ಇನ್ನು ಮುಂದೆ ಕಾರ್ಯಾಚರಣೆಗೆ ಬರೋದು ಡೌಟ್ ಅಂತ. ಸೊ ಸ್ನೇಹಿತರೆ, ನಮ್ಮ ಜನ ಎಷ್ಟು ಬುದ್ಧಿವಂತರು, ನಮ್ಮ ಜನ ಎಷ್ಟು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಅಭಿಮನ್ಯುನ ಅಂದರೆ, ತುಂಬ ಜನ ಕಮೆಂಟ್ ಏನು ಮಾಡಿದ್ದಾರೆ ಅಂದರೆ, ಆತ ರೆಸ್ಟಲ್ಲೇ ಇದ್ಬಿಡ್ಲಿ, ಇನ್ನು ಮುಂದೆ ಆತ ಕಾರ್ಯಾಚರಣೆಗೆ ಬರೋದೇ ಬೇಡ ಅಂತ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಅಭಿಮನ್ಯು. ಯಾಕೆಂದ್ರೆ ಸ್ನೇಹಿತರೆ, ಗೊತ್ತು ನಿಮಗೆ, ಆತ ಜೀವನದಲ್ಲಿ ಎಲ್ಲನೂ ಕೂಡ ಮಾಡ್ಬಿಟ್ಟಿದ್ದಾನೆ. ಅರಣ್ಯ ಇಲಾಖೆಗೆ ಎಷ್ಟು ಕೆಲಸ ಮಾಡ್ಬೇಕು ಅಷ್ಟು ಮಾಡ್ಬಿಟ್ಟಿದ್ದಾನೆ. ಸೊ ಇದನ್ನ ನಮ್ಮ ಜನ ಅರ್ಥ ಮಾಡ್ಕೊಂಡು ಕಮೆಂಟ್ ಪೂರ್ತಿ ಆತ ರೆಸ್ಟಲ್ಲಿರಲಿ, ಇನ್ನೇನು ಎರಡು ವರ್ಷ ಇದೆ, ಅಂಬಾರಿ ಬರ್ಲಿ, ಫುಲ್ ರೆಸ್ಟಲ್ಲಿ ಇದ್ಬಿಡ್ಲಿ, ಆತ ಒಳ್ಳೆ ರಿಟೈರ್ಮೆಂಟ್ನ ಪಡೀಲಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಯ್ತು ಆ ಕಮೆಂಟ್ ನೋಡಿ. ಹೌದು, ನಮ್ಮ ಅಭಿಮನ್ಯು ಮದದಲ್ಲಿದ್ದಾನೆ ಈಗ, ಸೊ ಹೀಗಾಗಿ ಕಾರ್ಯಾಚರಣೆಗೆ ಬಂದಿಲ್ಲ ಅಂತ ತುಂಬ ಜನ ಕಮೆಂಟು ಕೂಡ ಮಾಡಿದ್ರು, ಮದದಲ್ಲಿದ್ದಾನೆ ಸೊ ಬಂದಿಲ್ಲ ಅಂತ. ಸೊ ಇರಲಿ, ಬಂದಿಲ್ಲದೆ ಇರ್ಬೋದು. ಸೊ ನನ್ನ ಅಭಿಪ್ರಾಯ ಬರಬಾರ್ದು ಅಂತ ಸ್ನೇಹಿತರೆ. ಸಾಕು, ಮಾಡಿದಾನೆ ಅವನು, ಆಗಿಂದ ಮಾಡಿಯಾನೆ. ಸೊ ಈಗ ನಮ್ಮ ಜೂನಿಯರ್ ಕುಮ್ಕಿ ಆನೆಗಳೆಲ್ಲ ರೆಡಿ ಆಗಿದ್ದಾವೆ. ನಮ್ಮ ಅಭಿಮನ್ಯುನ ಮೇಲೆ ರೆಸ್ಟಲ್ಲಿರಲಿ, ಆತ ಇನ್ನೇನು ಎರಡು ವರ್ಷ ಇದೆ ಅಂಬಾರಿ ಹೊತ್ತು ಹ್ಯಾಪಿ ರಿಟೈರ್ಮೆಂಟ್ ಆಗಲಿ ಆತನಿಗೆ ಅಂತ ನನ್ನ ಆಶಯ ಸ್ನೇಹಿತರೆ. ಹೌದು, ನೀವು ಕೂಡ ನಾನು ಕೂಡ ಆತನ ವೀರಾವೇಶವಾದ ಹೋರಾಟ, ಆತನ ಭಯವಿಲ್ಲದ ಕಾರ್ಯಾಚರಣೆಗಳನ್ನು ಇನ್ನು ಮುಂದೆ ನೋಡೋದು ಮಿಸ್ ಮಾಡ್ಕೋಬೋದು. ಆದರೆ ಆತನಿಗೆ ರೆಸ್ಟ್ ಕೊಡಲೇಬೇಕು ಸ್ನೇಹಿತರೆ. ನಾವು ಇನ್ನು ಮುಂದೆ ನಮ್ಮ ಅರಣ್ಯ ಇಲಾಖೆಯ ಆನೆ ಕಾರ್ಯಪಡೆಗೆ ತುಂಬ ಕೆಲಸ ಇರುತ್ತೆ ಸ್ನೇಹಿತರೆ. ಏಕೆ ಅಂದರೆ ನೋಡಿ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿನೇ ಇನ್ನೂ ಮುಗ್ದಿಲ್ಲ. ಸೊ ಆಲ್ರೆಡಿ ಮೂರರಿಂದ ನಾಲ್ಕು ಕಾಡಾನೆನ ಸೆರೆ ಹಿಡಿದಿದ್ದಾರೆ, ಅಂದರೆ ನಮ್ಮ ಅರಣ್ಯ ಇಲಾಖೆ ವತಿಯಿಂದ. ಇನ್ನು ಈ ವರ್ಷ ಮುಗಿದ್ರೊಳಗೆ ಎಷ್ಟು ಆನೆನ ಹಿಡಿಬೋದು? ಸೊ ನೋಡಿ, ಯಾಕೆ ಅಂದರೆ ನಮ್ಮ ಪ್ರಾಣಿ ಮತ್ತು ಮಾನವ ಸಂಘರ್ಷ ಏನಿದೆ ಅದು ನಿಲ್ಲಲ್ಲ ಸ್ನೇಹಿತರೆ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಇನ್ನು ನಮ್ಮ ಆನೆಗಳಿರ್ಬೋದು, ನಮ್ಮ ಸ್ಟಾಫ್ ಸಿಬ್ಬಂದಿಗಳು, ಆಫೀಸರ್ಸ್ಗಳು ಏನಿದ್ದಾರೆ ಅವ್ರಿಗೆ ಇನ್ನೂ ಕೆಲಸಗಳು ಹೆಚ್ಚಾಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗ್ತಾ ಹೋಗಲ್ಲ. ಮೊನ್ನೆ ಕಮೆಂಟ್ ಕೂಡ ಒಂದು ಪೋಸ್ಟಲ್ಲಿ ಬಂದಿತ್ತು, ಈಗ ಆನೆಗಳನ್ನ ಹಿಡಿತಾ ಇದ್ರೆ ಏನು ಕತೆ ಅಂತ. ನೋಡಿ, ಯಾರು ಬೇಕು ಅಂತ ಆನೆನ ಹಿಡಿಯಲ್ಲ ಸ್ನೇಹಿತರೆ. ಅದು ಏನಾದ್ರು ಪ್ರಾಬ್ಲಮೆಟಿಕ್ ಅಂತ ತುಂಬ ಜನ ವರ್ಡ್ ಯೂಸ್ ಮಾಡಿದ್ದಾರೆ ಆಫೀಸರ್ಸ್ಗಳು, ಅಫಿಷಿಯಲ್ಸ್ಗಳು. ಸೊ ಅಂತಾಗ ಆನೆಗಳನ್ನ ಹಿಡಿತಾರೆ. ಅಲ್ಲದೆ ಆನೆಗಳನ್ನ ಹಿಡಿದ್ರೆ ಅವ್ರಿಗೆ ಏನು ಲಾಭ ಇಲ್ಲ ಸ್ನೇಹಿತರೆ, ತುಂಬ ನಷ್ಟನೇ ಇಲಾಖೆಗೆ. ಏಕೆಂದರೆ ಆ ಆನೆನ ಹಿಡಿಯೋಕ್ಕೆ ಎಷ್ಟೋ ಖರ್ಚಾಗತ್ತೆ. ನಂತರ ಅದನ್ನ ತಂದು ಪಳಗಿಸೋ ತನಕ ಇದ್ದು ಆ ಆನೆಗೆ ಎರಡು ಜನ ಸ್ಟಾಫು, ಮಾವುತ ಕಾವಡಿನ ಸಹ ಅದನ್ನ ನೇಮಿಸ್ಬೇಕು. ನಂತರ ಅವ್ರಿಗೆ ಸ್ಯಾಲ್ರಿ. ಸೊ ಇದೆಲ್ಲ ನೋಡ್ತಾ ಹೋದ್ರೆ ತುಂಬ ಲಾಸು. ಒಂದು ಆನೆ ಹಿಡಿಬೇಕು ಅಂದರೆ ಸರ್ಕಾರಕ್ಕೆ ತುಂಬ ಲಾಸ್ ಇದೆ. ಅವರು ಏನು ಇಷ್ಟಪಟ್ಟು ಮಾಡಲ್ಲ. ಬಟ್ ಅದು ಯಾವಾಗ ಸಂಘರ್ಷ ವಿಪರೀತ ಆಗತ್ತೆ, ಮಾನವ ಮತ್ತು ಪ್ರಾಣಿ ಸಂಘರ್ಷ, ಆಗ ಒಂದು ಆನೆನ ಸೆರೆ ಹಿಡಿಬೇಕು ಅಂತ ಆರ್ಡರ್ ಆಗತ್ತೆ. ಬಿಟ್ರೆ ಇವರು ತುಂಬ ಖುಷಿಯಿಂದ ಹಿಡಿಬೇಕು ನಾವು ಆನೆನ ಅಂತ ಯಾರು ಹೋಗಲ್ಲ ಸ್ನೇಹಿತರೆ. ನಿಮಗೆ ಏನನ್ಸುತ್ತೆ ಸ್ನೇಹಿತರೆ, ಆತ ಬರಬೇಕಾ, ಇನ್ನು ಮುಂದಿನ ಕಾರ್ಯಾಚರಣೆಗಳಿಗೆ ಬರಬೇಕಾ ಬೇಡವಾ, ರೆಸ್ಟ್ ಮಾಡ್ಲಾ ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.